ಹಲೋ, aari work ಮಾಡೋದಕ್ಕೆ ನಾವು ನೀಡಲ್ನ ಯಾವ ರೀತಿ ರೆಡಿ ಮಾಡಿ ಇಟ್ಕೋಬೇಕು ಅನ್ನೋದನ್ನು ನಾವು ಇಲ್ಲಿ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಾನು ನಾನಿಲ್ಲಿ ಮೂರು ಮೆಥಡ್ನ ಹೇಳ್ಕೊಟ್ಟಿದ್ದೀನಿ. ನಿಮ್ಗೆ ಯಾವುದು ಇಷ್ಟ ಆಗುತ್ತೋ ಅಥವಾ ಯಾವುದು ಈಸಿ ಆಗುತ್ತೋ ಅದನ್ನು ಫಾಲೋ ಮಾಡ್ಬೋದು. ನೋಡಿ, ಇಲ್ಲಿ ಈ ಥರ ನಾನು ಮೆಟಲ್ ಪೇಸ್ಟ್ ಅಂತ ಹೇಳ್ತಾರೆ, ಇದು ಹಾರ್ಡ್ವೇರ್ ಶಾಪಲ್ಲಿ ಕೇಳಿದ್ರೆ ಕೊಡ್ತಾರೆ. ಜಸ್ಟ್ ಟೆನ್ ರುಪೀಸ್ಗೇನೋ ಸಿಗುತ್ತೆ ಈ ಥರ ಎಮ್ ಸಿಲ್ ಫಟಾಫಟ್ ಅಂತ. ಅಥವಾ ನೀವು ಆನ್ಲೈನಲ್ಲೂ ಚೆಕ್ ಮಾಡ್ಕೋಬೋದು. ಇದನ್ನು ಯಾವ ಥರ ಯೂಸ್ ಯೂಸ್ ಮಾಡಬೇಕು ಅಥವಾ ಏನಕ್ಕೆ ಯೂಸ್ ಮಾಡ್ತೀವಿ ಅನ್ನೋದನ್ನು ಇಲ್ಲಿ ಪಿಕ್ಚರ್ ಮೇಲೆ ತೋರಿಸಿದ್ದಾರೆ, ಅದನ್ನು ನೋಡ್ಬೋದು ನೀವು. ಬಟ್ ನಾನಿಲ್ಲಿ ನೀಡಲ್ಗೆ ಇದನ್ನು ಯೂಸ್ ಮಾಡ್ತಿದ್ದೀನಿ. ನನಗೊಬ್ರು ಸಜೆಸ್ಟ್ ಮಾಡಿದರು, ಸೊ ಅದನ್ನೇ ನಾನು ತೋರಿಸ್ತಿದ್ದೀನಿ. ಈ ಥರ ಅದರಲ್ಲಿ ನಮಗೆ ಎರಡು ಪ್ಯಾಕೆಟ್ ಸಿಗುತ್ತೆ ಈ ಥರ. ಸೊ ಎರಡು ಪ್ಯಾಕೆಟ್ ಓಪನ್ ಮಾಡಿ ಎರಡನ್ನು ನಾವು ಈಕ್ವಲ್ ಅಮೌಂಟಲ್ಲಿ ತಗೋಬೇಕಾಗುತ್ತೆ. ಒಂದು ಸ್ವಲ್ಪ ತೊಗೊಂಡ್ರೆ ಸಾಕಾಗುತ್ತೆ, ಜಾಸ್ತಿ ಏನು ಬೇಕಾಗೋದಿಲ್ಲ ಬೇಕಾಗೋದಿಲ್ಲ. ಮಿಕ್ಕಿರೋದನ್ನು ನಾವು ಹಾಗೆ ಕವರ್ ಮಾಡಿ ಇಟ್ಕೋಬೋದು. ನೋಡಿ, ಗ್ರೇ ಕಲರ್ ಒಂದು ಸ್ವಲ್ಪ ಮತ್ತು ಬ್ಲ್ಯಾಕ್ ಕಲರ್ ಒಂದು ಸ್ವಲ್ಪ ಎರಡನ್ನೂ ತೊಗೊಂಡು ಮಿಕ್ಸ್ ಮಾಡಬೇಕಾಗುತ್ತೆ. ಈ ಥರ ಫುಲ್ ಗೋಧಿ ಮೈದಾ ಹಿಟ್ಟು ಅಥವಾ ಗೋಧಿ ಹಿಟ್ಟು ನಾವು ಕಲ್ಸ್ಕೋತಿಲ್ ಕಲ್ಸ್ಕೋತೀವಲ್ವ, ಆ ಥರ ಫುಲ್ ಸಾಫ್ಟ್ ಡಫ್ ಆಗೋ ಥರ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಒಂದು ಫೈವ್ ಮಿನಿಟ್ಸ್ ಮಾಡಿಕೊಂಡ್ರೆ ಸಾಕು, ಫುಲ್ ಸಾಫ್ಟಾಗಿ ಬಂದ್ಬಿಡುತ್ತೆ. ಇದು ಕಂಪ್ಲೀಟಾಗಿ ಮಿಕ್ಸ್ ಆಗಬೇಕು ಮಿಕ್ಸ್ ಆಗಬೇಕು ಯಾವುದೇ ಥರ ಕಟ್ ಆಗೋ ಥರ ಆ ಥರ ಇದು ಮಾಡಬೇಡಿ, ನಿಮ್ಗೆ ಗೊತ್ತಾಗುತ್ತೆ ಒಂದು ಐದು ನಿಮಿಷ ಮಾಡಿದ್ರೆ. ಆಮೇಲೆ ಈ ಥರ ನಾವು ನೀಡಲ್ ನೀಡಲ್ನ ನೋಡಿಕೊಂಡು ಎಲ್ಲಿಂದ ಬೇಕು ಅಲ್ಲಿ ತನಕ ಅಳತೆ ನೋಡಿಕೊಂಡು ಈ ಥರ ಕೈಯಲ್ಲಿ ರೋಲ್ ಮಾಡಿದ್ರೆ ಒಂದು ಉದ್ದ ಒಂದು ಶೇಪ್ ಬರುತ್ತಲ್ವ, ಈ ಥರ ಬಂದಾಗ ಅದರ ಮಧ್ಯದಲ್ಲಿ ನಾವು ನೀಡಲ್ನ ಪ್ಲೇಸ್ ಮಾಡಿ ಅದರ ಅಳತೆ ನೋಡಿಕೊಂಡು ಮಿಕ್ಕಿರೋ ಎಕ್ಸ್ಟ್ರಾ ಆಗಿರೋದನ್ನು ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಮತ್ತೆ ಅದೇ ಥರ ರೋಲ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ನಮಗೆ ಅದು ಒಂದು ಒಂದು ಸ್ವಲ್ಪ ದಪ್ಪ ಪೆ ಥರ ಪೆನ್ ಹಿಡ್ಕೋತೀವಲ್ವ, ಆ ಥರ ಒಂದು ಗ್ರಿಪ್ ಸಿಗುತ್ತೆ. ಈ ಥರ ನೋಡಿ, ನೀಡಲ್ಗೆ ಈ ಥರ ಒಂದು ಸಲ ಸುತ್ತಿಬಿಟ್ಟು ಮತ್ತೆ ಕೈಯಲ್ಲಿ ರೋಲ್ ಮಾಡ್ತೀನಿ. ಈ ಥರ ಆಟೋಮೆಟಿಕ್ಕಾಗಿ ಅದು ನೀಡಲ್ಗೆ ಅಂಟ್ಕೊಂಡು ಈ ಥರ ಶೇಪ್ ಕೊಡುತ್ತೆ. ನೋಡಿ, ಈ ಥರ ಎಕ್ಸ್ಟ್ರಾ ಆಗಿರೋದನ್ನು ನೀವು ಕಟ್ ಮಾಡಿಕೊಂಡು ಬಿಸಾಕ್ಬೋದು, ಅಥವಾ ಈ ಥರ ಮತ್ತೆ ಯೂಸ್ ಮಾಡಿ ಸ್ವಲ್ಪ ದಪ್ಪ ಥರ ಬರುತ್ತೆ. ಈ ಥರ ಫುಲ್ ಸಾಫ್ಟಾಗಿ ಬರಬೇಕು ಟೆಕ್ಸ್ಚರು, ಅಲ್ಲಿ ತನಕ ನೀವು ರೋಲ್ ಮಾಡಿ. ಆ್ಯಂಡ್ ಆಮೇಲೆ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ನಿಮ್ಗೆ ಗೊತ್ತಾಗುತ್ತೆ ಅದು ಸಾಕು ಇಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಅಷ್ಟಾದಮೇಲೆ ಇದನ್ನು ನಾವು ಒಂದು ಟ್ವೆಂಟಿ ಮಿನಿಟ್ಸ್ ಅಥವಾ ಒಂದು ಹಾಫ್ ಆನ್ ಅವರು ಬಿಸಿಲಿಗೆ ಅಥವಾ ಗಾಳಿಗೆ ಇಡ್ತೀವಿ. ಆವಾಗ ಏನಾಗುತ್ತೆ, ಇದು ಫುಲ್ ಸಾಫ್ಟ್ ಇರೋದೆಲ್ಲ ಒಣಗೋಗ್ಬಿಟ್ಟು ಮೆಟಲ್ ಥರ ಆಗೋಗುತ್ತೆ, ಒಂದು ಕಲ್ಲು ಕಲ್ಲು ರೀತಿ ಬರುತ್ತೆ. ಸೊ ಆವಾಗ ನೀವು ಯಾವುದೇ ಥರ ಕಟ್ ಮಾಡೋಕ್ಕೆ ಹೋದರೂ ಇದು ಕಟ್ ಆಗೋದಿಲ್ಲ ಆವಾಗ. ಸೊ ಏನೇ ಮಾಡಿದ್ರೂ ಇದು ಬಿಚ್ಚೋಗೋದಿಲ್ಲ, ಫುಲ್ಲು ಸಾಲಿಡ್ ಅಂತಲೇ ಹೇಳ್ಬೋದು. ಸೊ ಆವಾಗ ನಮಗೆ ವರ್ಕ್ ಮಾಡೋಕ್ಕೆ ತುಂಬ ಈಸಿಯಾಗಿ ಬರುತ್ತೆ. ನೋಡಿ, ಇದನ್ನು ಒಂದು ಟ್ವೆಂಟಿ ಮಿನಿಟ್ಸ್ ಇಲ್ಲಾಂದರೆ ಹಾಫ್ ಆನ್ ಅವರು ನೀವು ಬಿಸಿಲಿಗೆ ಇಡ್ಬೋದು. ಈ ಥರ ಬರುತ್ತೆ. ಒಣಗಿದ್ಮೇಲೆ ಯಾವ ಥರ ಕಾಣುತ್ತೆ ಅಂತ ನಾನು ಆಮೇಲೆ ತೋರಿಸ್ತೀನಿ ಕೊನೆಯಲ್ಲಿ. ಸೊ ನೆಕ್ಸ್ಟು ಸೆಕೆಂಡ್ ಮೆಥಡು, ಇಲ್ಲಿ ನಾನು ಒಂದು ಎಂಬ್ರಾಯ್ಡ್ರಿ ಥ್ರೆಡ್ ತೊಗೊಂಡಿದ್ದೀನಿ. ಇದು ಬೀಡ್ಸ್ ನೀಡಲ್ಲು. ನೀವು ನೀವು ಯಾವ ಥರನಾದರೂ ನೀವು ನೀಡಲ್ನ ರೆಡಿ ಮಾಡ್ಕೋಬೋದು. ಇಲ್ಲಿ ಸೆಕೆಂಡ್ ಮೆಥಡ್ ತೋರಿಸ್ತಿದ್ದೀನಿ. ಈ ಥರ ಎಂಬ್ರಾಯ್ಡ್ರಿ ಥ್ರೆಡ್ಡು ನಿಮ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡಾದ್ಮೇಲೆ ನೀಡಲ್ ಏನಿದೆ ಅಲ್ವಾ, ಮುಂದುಗಡೆ ಒಂದು ಸ್ವಲ್ಪ ಟಿಪ್ ಬಿಟ್ಟು ಒಂದು ಈ ಥರ ಗ್ಲೂ ಸಿಗುತ್ತೆ ಅಲ್ವಾ, ಫೆವಿಕ್ರಿಲು ಗ್ಲೂ, ಇದನ್ನು ಅಪ್ಲೈ ಮಾಡ್ಕೊಳ್ಳಿ. ಈ ಥರ ನೀಡಲ್ಗೆ ಅಪ್ಲೈ ಮಾಡ್ಕೊಂಡ್ಬಿಟ್ಟು ಅದು ಥ್ರೆಡ್ ಇದೆ ಏನಿದೆ ಅಲ್ವಾ, ಥ್ರೆಡ್ನ ಇದಕ್ಕೆ ಸುತ್ಕೊಂಡು ಹೋಗಬೇಕು ನಾವು ಈ ಥರ. ಇದೇ ರೋಲ್ ಮಾಡ್ಕೊಂಡು ಹೋದರೆ ಆಟೋಮೆಟಿಕ್ ಆಗಿ ಅದು ಗಮ್ಗೆ ಅಂಟ್ಕೊಳ್ಳುತ್ತಲ್ವ, ಒಂದು ಗ್ರಿಪ್ ಸಿಗುತ್ತೆ ನಮಗೆ. ಈ ಥರ ರೋಲ್ ಮಾಡ್ತಾ ಹೋಗಬೇಕು ಫುಲ್ ಒಂದು ಸಲ ಫಸ್ಟಿಂದ ಎಂಡ್ವರೆಗೂ ಒಂದು ಸಲ ರೋಲ್ ಮಾಡಿ, ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ಸಲ ಅದೇ ರೀತಿ ರೋಲ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ದಪ್ಪ ಸಿಗುತ್ತೆ, ಇಲ್ಲಾಂದರೆ ಒಂದೇ ರೌಂಡ್ ಆದರೆ ಚಿಕ್ಕದಾಗುತ್ತೆ. ಈ ಥರ ಎರಡು ರೌಂಡ್ ಮಾಡಿಕೊಂಡ್ರೆ ನಮಗೆ ದಪ್ಪ ಸಿಗುತ್ತೆ, ಕೈಯಲ್ಲಿ ಚೆನ್ನಾಗಿ ಗ್ರಿಪ್ಪು ಸಿಗುತ್ತೆ ನಮಗೆ ವರ್ಕ್ ಮಾಡೋಕ್ಕೆ. ಈ ಥರ ನಾನು ಯಾವ ಥರ ರೊಟೇಟ್ ಮಾಡ್ತಿದ್ದೀನಲ್ವ ನೀಡಲ್ನ, ಅದೇ ಥರ ನೀವು ರೊಟೇಟ್ ಮಾಡ್ಕೊಳ್ಳಿ. ಸೊ ಕೊನೆಯಲ್ಲಿ ಥ್ರೆಡ್ನ ಕಟ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಗ್ಲೂ ಹಾಕ್ಕೊಂಡು ಮಿಕ್ಕಿರೋ ಥ್ರೆಡ್ನ ನೀವು ಗಮ್ ಹಾಕಿ ಇದು ಎಂಡ್ ಮಾಡಿ ಈ ಥರ. ಸೊ ಇಷ್ಟಾದಮೇಲೆ ಒಂದು ಸ್ವಲ್ಪ ಗಾಳಿಗೆ ಬಿಡಿ, ಒಂದು ಐದು ನಿಮಿಷ ಆದರೆ ಸಾಕು. ಸೊ ಆಮೇಲೆ ಮಿಕ್ಕಿರೋ ಥ್ರೆಡ್ಗೂ ಒಂದು ಇನ್ನೊಂದು ಸಲ ಗ್ಲೂ ಹಾಕ್ಕೊಳ್ಳಿ, because ಅಲ್ಲೂ ಅಲ್ಲಿ ಒಂದು ಸ್ವಲ್ಪ ಲೂಸ್ ಬಂದಿರುತ್ತಲ್ವ, ಅದೆಲ್ಲ ಟೈಟಾಗಿ ಚೆನ್ನಾಗಿ ಸುತ್ಕೊಳ್ಳುತ್ತೆ ನೀಡಲ್ಗೆ. ಸೊ ಫೈನಲಿ ಇದು ಈ ಥರ ಕಾಣುತ್ತೆ. ಇವಾಗ ಥರ್ಡ್ ಮೆಥಡ್ ನೋಡೋದಾದರೆ ಈ ಥರ ಒಂದು ಪೈಪಿಂಗ್ ಥ್ರೆಡ್ ಸಿಗುತ್ತಲ್ವ, ಪೈಪಿಂಗ್ ಥ್ರೆಡ್ ಅಂತ ಹೇಳ್ತೀವಿ ಅಥವಾ ಪೈಪಿಂಗ್ ರೋಪ್ ಅಂತ ಹೇಳ್ತೀವಿ. ಇದನ್ನು ಆರಿ ವರ್ಕಲ್ಲಿ ನಾವು ಲೋಡ್ ವರ್ಕ್ ಮಾಡಬೇಕಾದ್ರೆ ಕೆಳಗಡೆ ಯೂಸ್ ಮಾಡ್ತೀವಿ. ಅದು ಬಂದಾಗ ನಾನು ಹೇಳ್ಕೊಡ್ತೀನಿ. ಸೊ ಇದನ್ನು ನಮಗೆ ನೀಡಲ್ ಅಳತೆಗೆ ದಾರ ಎಷ್ಟು ಬೇಕೋ ನೋಡಿಕೊಂಡು ಒಂಚೂರು ಅಂದಾಜು ಮೇಲೆ ಕಟ್ ಮಾಡ್ಕೊಳ್ಳಿ. ಈ ಥರ ಕಟ್ ಮಾಡ್ಕೊಂಡು ಆದಮೇಲೆ ಸೇಮ್ ನಾವು ಸೆಕೆಂಡ್ ಮೆಥಡಲ್ಲಿ ನೀಡಲ್ಗೆ ಯಾವ ಥರ ಗ್ಲೂನ ಅಪ್ಲೈ ಮಾಡಿದ್ವಲ್ಲ ಅದೇ ಥರ ಮುಂದೆ ಒಂದು ಸ್ವಲ್ಪ tip half inch sorry one inch ಅಥವಾ ಒನ್ ಆ್ಯಂಡ್ ಹಾಫ್ ಇಂಚು ಬಿಟ್ಟು, ಒನ್ ಇಂಚ್ ಬಿಟ್ಟರೆ ಸಾಕಾಗುತ್ತೆ. ಒನ್ ಇಂಚ್ ಬಿಟ್ಟು ಮಿಕ್ಕಿರೋದನ್ನು ನಾವು ಗ್ಲೂ ಗ್ಲೂ ಅಪ್ಲೈ ಮಾಡಬೇಕಾಗುತ್ತೆ. ಗ್ಲೂ ಅಪ್ಲೈ ಮಾಡಿಕೊಂಡು ಇದಕ್ಕೂ ಕೂಡ ಸೇಮ್ ಥ್ರೆಡ್ನ ಅಪ್ಲೈ ಮಾಡಬೇಕಾಗುತ್ತೆ, ರೋಲ್ ಮಾಡಬೇಕು. ರೊಟೇಟ್ ಮಾಡ್ತಾ ಹೋದರೆ ಆಟೋಮೆಟಿಕ್ಕಾಗಿ ಅದು ಬಂದ್ಬಿಡುತ್ತೆ. ಬಟ್ ಸೆಕೆಂಡ್ ಮೆಥಡಲ್ಲಿ ಒಂಚೂರು ಚಿಕ್ಕ ಥ್ರೆಡ್ ಇದೆ ಅಲ್ವಾ, ಇದು ದಪ್ಪ ಥ್ರೆಡ್. ನಮಗೆ ದಪ್ಪ ಬೇಕು ಅನ್ನೋರು ಈ ಥರ ಥ್ರೆಡ್ನ ಯೂಸ್ ಮಾಡಿ. ಟೆಸ್ ಸುಮ್ಮನೆ ಗ್ರಿಪ್ ಸಿಗೋಕ್ಕೆ ಸ್ಮಾಲ್ ಥ್ರೆಡ್ ಬೇಕು ಅನ್ನೋರು ಸೆಕೆಂಡ್ ಮೆಥಡ್ನ ಯೂಸ್ ಮಾಡ್ಕೋಬೋದು. ನೋಡಿ, ಈ ಥರ ಸಿಂಪಲ್ಲಾಗಿ ರೊಟೇಟ್ ಮಾಡ್ಕೊಂಡು ಹೋದರೆ ಆಟೋಮೆಟಿಕ್ಕಾಗಿ ಅದೇ ಥ್ರೆಡ್ ರೊಟೇಟ್ ಆಗ್ತಾ ಹೋಗುತ್ತೆ ಈ ಥರ. ನೋಡಿ, ಆ್ಯಕ್ಚುಲಿ ಸೆಕೆಂಡ್ ಮೆಥಡಿಗಿಂತ ಥರ್ಡ್ ಮೆಥಡೇ ತುಂಬ ಈಸಿ ಅಂತ ಅನಿಸುತ್ತು ನನಗೆ. ಈ ಥರ ಸಿಂಪಲ್ಲಾಗಿ ಮುಂದೆ ಏನು ನೀಡಲ್ನ ಈ ಥರ ರೊಟೇಟ್ ಮಾಡಿ ಆಟೋಮೆಟಿಕ್ಕಾಗಿ ಥ್ರೆಡ್ ಅದಕ್ಕೆ ರೋಲ್ ಆಗ್ತಾ ಹೋಗುತ್ತೆ. ಎಂಡ್ವರೆಗೂ ನಿಮಗೆ ಎಲ್ಲಿ ತನಕ ಬೇಕೋ ನೋಡಿಕೊಂಡು ಅಲ್ಲಿ ತನಕ ಈ ಥರ ಸಿಂಪಲ್ಲಾಗಿ ರೊಟೇಟ್ ಮಾಡ್ತಾ ಹೋಗಿ ಗ್ಲೂ ಹಾಕಿ. ಸೊ ಎಲ್ಲಿ ಸಾಕಾಗುತ್ತೋ ನಮಗೆ ಅಲ್ಲಿ ಮಿಕ್ಕಿರೋ ಥ್ರೆಡ್ನ ಕಟ್ ಮಾಡ್ಕೋತೀವಿ.
ನೋಡಿ, ಅಲ್ಲಿ ಸಾಕು ಅನಿಸುತ್ತೆ. ಸೊ ಮಿಕ್ಕಿರೋ ಥ್ರೆಡ್ನ ಕಟ್ ಮಾಡ್ಕೊಳ್ಳಿ. ಕಟ್ ಕಟ್ ಮಾಡಿಕೊಂಡು ಮತ್ತೆ ಅಲ್ಲಿ ಒಂದು ಸ್ವಲ್ಪ ಗ್ಲೂ ಹಾಕಿ ಆ ಥ್ರೆಡ್ನ ಅಂಟಿಸ್ಕೋಬೇಕು. ಈ ಥರ ಅಂಟಿಸ್ಕೊಂಡು ಮುಂದೆ ಒಂದು ಸ್ವಲ್ಪ ಥ್ರೆಡ್ ಮಿಕ್ಕಿದೆ ಅಲ್ವಾ, ಅದನ್ನು ಕೂಡ ಗ್ಲೂ ಹಾಕಿ ಈ ಥರ ಅಂಟಿಸ್ಕೊಳ್ಳಿ. ನೋಡಿ, ಈ ಥರ ನೀಡಲ್ ರೆಡಿ ಆಗುತ್ತೆ. ಇಷ್ಟೇ, ಇದು ಒಂದು ಸ್ಟೆಪ್ ರೋಲ್ ಮಾಡಿದ್ರೆ ಸಾಕಾಗುತ್ತೆ. ಎರಡು ಸ್ಟೆಪ್ ರೋಲ್ ಮಾಡಿದ್ರೆ ತುಂಬ ದಪ್ಪ ಆಗಿ ಹೋಗುತ್ತೆ. ನೋಡಿ, ಈ ಥರ ನೀಡಲ್ ರೆಡಿ ಆಗುತ್ತೆ. ಈ ಥರ ನೀವು ರೊಟೇಟ್ ಮಾಡಿ ವರ್ಕ್ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ರೊಟೇಟ್ ಆಗುತ್ತೆ ಅಂತ. ಬರೀ ನೀಡಲ್ನ ಯೂಸ್ ಮಾಡ್ತೀವಿ ಅಂದರೆ ಕೈಯೆಲ್ಲ ಸ್ವೆಟ್ ಆಗೋ ಚಾನ್ಸಸ್ ಇದೆ ಇರುತ್ತಲ್ವ. ಸೊ ಆವಾಗ ನೀಡಲ್ ಕೈಯಿಂದ ಜರಿದೋಗೋ ಚಾನ್ಸಸ್ ಇರುತ್ತೆ, ಜರಿಯುತ್ತೆ. ಪದೇ ಪದೇ ಜರಿತಾ ಇದ್ದರೆ ವರ್ಕ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ವರ್ಕ್ ಮಾಡೋಕ್ಕಿಂತ ಮುಂಚೆ ನೀವು ನೀಡಲ್ನ ಈ ಈ ರೀತಿ ರೆಡಿ ಮಾಡಿ ಇಟ್ಕೊಂಡ್ರೆ ನಿಮಗೆ ವರ್ಕ್ ಮಾಡುವಾಗ ತುಂಬ ಈಸಿ ಆಗುತ್ತೆ. ಸೊ ನಿಮಗೆ ಮೂರರಲ್ಲಿ ಯಾವ ಮೆಥಡ್ ಇಷ್ಟ ಆಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ನೆಕ್ಸ್ಟ್ ಏನೇ ಡೌಟ್ ಇದ್ದರೂ ಕಮೆಂಟ್ ಸೆಕ್ಷನಲ್ಲಿ ಕೇಳಿ. ನಮ್ಮ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಸೊ ಇದೇ ರೀತಿ ವಿಡಿಯೋಗೆ ನೆಕ್ಸ್ಟ್ ವಿಡಿಯೋಗಾಗಿ ಕಾಯ್ತಾ ಇರಿ. ಎಲ್ಲ ನೀಡಲ್ನು ನೀವು ಒಂದೇ ಕಲರಲ್ಲಿ ಮಾಡಬೇಡಿ, ಸ್ವಲ್ಪ ಡಿಫ್ರೆಂಟ್ ಕಲರಲ್ಲಿ ಮಾಡಿ. ಬೀಡ್ಸ್ ನೀಡಲ್ ಒಂದು ಕ ಒಂದು ಕಲರು, ಥ್ರೆಡ್ ನೀಡಲ್ ಒಂದು ಕಲರು, ಆ ಥರ ಮಾಡಿದ್ರೆ ನಿಮಗೆ ನೀಡಲ್ ಸೆಲೆಕ್ಟ್ ಮಾಡುವಾಗ ಕನ್ಫ್ಯೂಸ್ ಆಗೋದಿಲ್ಲ. ಸೊ ಈ ರೀತಿ ಮಾಡಿಕೊಂಡು ಇಟ್ಕೊಂಡ್ರೆ ನಿಮಗೆ ಲೈಫ್ ತುಂಬ ದಿನ ಬಾಳಿಕೆ ಬರುತ್ತೆ. And thank you for watching this video.